ಮರ್ಯಾದೆ ಪ್ರಶ್ನೆ. ಇದು ಮೊದಲನೇದಾಗಿ ಈಗೇನು ಕಳೆದ 2-3 ವರ್ಷಗಳಿಂದ ಏನು ಡೈರೆಕ್ಟರ್ ಅಂದ್ಕೊಂಡು ನಮ್ಮೆಲ್ಲರನ್ನೂ ಇಲ್ಲನ್ನ ಕರೆಸಿದ್ದಾರೆ, ಅದಕ್ಕೆ thank you. ನಾವೆಲ್ಲರೂ ಒಂದೇ ವೇದಿಕೆಯಲ್ಲಿ ನಾವು ಯಾರೂ ಸಿಕ್ಕಿರಲಿಲ್ಲ, ಈ ಮೂಲಕ ಎಲ್ಲರೂ ಪರಿಚಯ ಆದಂಗಾಯಿತು, ಅದಕ್ಕೆ thank you. And ಸಖತ್ ಸ್ಟುಡಿಯೋ, ಇದು ನಾವೆಲ್ಲ ಸಿನಿಮಾ ಕನಸು ಕಾಣ್ತಾ ಇದ್ದಂಥ ಟೈಮಲ್ಲಿ kannada ಇಂಡಸ್ಟ್ರಿಗೆ ಒಂದು ಬೇರೆ ರೀತಿ ಒಂದು ಸ್ಟುಡಿಯೋ ಬಂತು. ಆಗ ಈಗೇನು ಅವ್ರು ಹೇಳ್ತಿದ್ರಲ್ಲ RJ ಪ್ರದೀಪ್ ಅವರು, ನಿಜವಾಗ್ಲೂ ಒಂದು ವೆಬ್ ಸೀರೀಸ್ ಆಗಲಿ ಒಂದು ಬೇರೆ ಥರ ಶುರು ಮಾಡಿದಂಥ ಸಂಸ್ಥೆ, ಅಂದರೆ ಬುನಾದಿ ಅಲ್ಲಿಂದನೇ ಸ್ಟಾರ್ಟ್ ಆಗಿದ್ದು ಆ ಸಂಸ್ಥೆ. ಮತ್ತು ನಾಗರಾಜ್ ಸೋಮಯಾಜಿ ಅವರು ನನಗೊಂದು 10 ವರ್ಷದಿಂದ ಪರಿಚಯ. ನಾನು 7D camera ತೊಗೊಂಡಾಗ ಅವರು 5D camera ತೊಗೊಂಡು ಫೋಟೋಗ್ರಫಿ ಒಟ್ಟಿಗೆ ಮಾಡ್ತಾಯಿದ್ದು ಆ ಟೈಮಲ್ಲಿ. ಇನ್ನು RJ ಪ್ರದೀಪ್ ಅವರು ಮೋಸ್ಟ್ಲಿ ಗೊತ್ತಿಲ್ಲ, ನಾನು ಬೆಂಗಳೂರು ಫಸ್ಟ್ ಟೈಮ್ ಬಂದಾಗ ಅವರು ರೇಡಿಯೋದಲ್ಲಿದ್ದಾಗ ಒಂದು ಸ್ಕ್ರಿಪ್ಟ್ ರೈಟಿಂಗ್ ಕಾಂಪಿಟೇಷನಲ್ಲಿ ನನಗೊಂದು ಪ್ರೈಸ್ ಬಂದಿತ್ತು, ಆಗ ಹೋಗಿದ್ದೆ. ಆಗ ಜಯಂತ್ ಕಾಯ್ಕಿಣಿ ಸರ್ ಜಡ್ಜ್ ಇದ್ದರು, ಆಗ ಮಾತಾಡಿದ್ದು. ಅದಾದಮೇಲೆ ಯಾವಾಗಲೂ ಮಾತಾಡಿರಲಿಲ್ಲ, ಒಂದು ದಿವಸ ಬರೀ ಆದಮೇಲೆ. ಬಟ್ ಎಲ್ಲರೂ ಎಲ್ಲರ ಕೆಲಸ ಗೊತ್ತಿರ್ತದೆ, ಬಟ್ ಯಾವತ್ತೂ ಏನು ಮೀಟ್ ಆಗಿರಲ್ಲ. ಅವ್ರ ಕೆಲಸಗಳೇ ಇಲ್ಲಿವರೆಗೂ ತಂದು ನಿಲ್ಲಿಸಿರುತ್ತೆ ಅನ್ನೋದೊಂದು ನನ್ನ ಭಾವನೆ. ಸೊ ಹಾಗಾಗಿ ಸಖತ್ ಸ್ಟುಡಿಯೋ ಮತ್ತು ನಾಗರಾಜ್ ಸ್ವಾಮೀಜಿಯವರು ಇಬ್ಬರು ಒಂದು ಕಾಂಬೋ, ಒಂದು ಟ್ರೀಟ್ ಅನಿಸುತ್ತೆ. ವಿಜುವಲಿನೂ ಕೂಡ ನಾಗರಾಜ್ ಅವರು ಚೆನ್ನಾಗಿ ಕಟ್ಕೊಟ್ಟಿರ್ತಾರೆ ಅನ್ನೋದೊಂದು ನಂಬಿಕೆ, ಮತ್ತು ಅದಕ್ಕೆ ಸಾಕ್ಷಿಯಾಗಿ ಈ ಟ್ರೇಲರೇ. ಈ ಟ್ರೇಲರು ಹೆಚ್ಚು ಜನರಿಗೆ ತಲುಪಬೇಕು. ಟ್ರೇಲರ್ ತಲುಪೋದೇ ಅಲ್ಲ, ನಾವೇನು ಇವತ್ತು ಬಂದಿದ್ದೀವಿ ಅಷ್ಟು ಜನ ಮೊದಲನೇ ದಿನನೇ ಬಂದು ಸಿನಿಮಾ ನೋಡೋಣ ಅಂತ ನಾನೆಲ್ಲರ ಪರವಾಗಿ ಕೇಳ್ಕೊಳ್ತೀನಿ. Thank you so much.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.